Pitra Paksha ಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ನನ್ನ ಪೇಜಲ್ಲಿ 2 ರೀಲನ್ನು ನಾನು ಅಪ್ಲೋಡ್ ಮಾಡಿದ್ದೆ. ಅಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ನಮ್ಮ ಮನೆಯಲ್ಲಿ ಗೌರಿ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ, ಆಯುಧ ಪೂಜೆಗೆ, ದೀಪಾವಳಿಗೆ, ಅದೇ ರೀತಿ ಅಮಾವಾಸ್ಯೆ ಕಳೆದ ಶುಕ್ರವಾರ, ಭಾನುವಾರ, ಗುರುವಾರ, ಮಂಗಳವಾರ ನಾವು ಹಬ್ಬ ಮಾಡ್ತಿದ್ದೀವಿ, ಇದು ಸರಿನಾ ಅಂತ. ಸರಿ, ಯಾಕಂದ್ರೆ ನಮ್ಮ ಹಿಂದಿನವರು ಯಾವ ಸಂದರ್ಭದಲ್ಲಿ ಯಾವ ಹಬ್ಬದಲ್ಲಿ ಎಡೆ ಇಡೋ ಆಚರಣೆ ಏನ್ ಮಾಡಿರ್ತಾರಲ್ಲ ಅದನ್ನೇ ನಾವು ಕೂಡ ಮುಂದುವರಿಸಬೇಕಾಗತ್ತೆ. ಇನ್ನೊಂದಷ್ಟು ಜನ ಕೇಳ್ತಾ ಇದ್ರಿ, ನಮ್ಮ ಮನೆಯಲ್ಲಿ ಹಬ್ಬಕ್ಕೆ ಹಳೆ ಬಟ್ಟೆಗಳನ್ನ ಇಡ್ತೀವಿ, ಇದು ಸರಿನಾ ಅಂತ. ಇದು ತಪ್ಪು. ಯಾಕಂದ್ರೆ ನಮ್ಮ ಪೂರ್ವಜರು ಆರ್ಥಿಕ ಶಕ್ತಿ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಅವರು ಹಾಕಿದಂತಹ ಬಟ್ಟೆಗಳನ್ನ ಎಡೆ ಇಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ರು. ಆದ್ರೆ ನಮಗೆ ಆ ಶಕ್ತಿ ಇದೆ ಅನ್ನೋ ಸಂದರ್ಭದಲ್ಲಿ ನಾವು ಹೊಸ ಬಟ್ಟೆಗಳನ್ನಿಟ್ಟೆ ಪೂಜೆ ಮಾಡಬೇಕು. ಉದಾಹರಣೆಗೆ ನನ್ನ ಗಂಡನ ಮನೆಯಲ್ಲೂ ಕೂಡ ಇದೇ ರೀತಿಯಾಗಿ ಹಳೆ ಬಟ್ಟೆಗಳನ್ನ, ಅಂದ್ರೆ ನಮ್ಮ ಅತ್ತೆ ಮಾವ ಹಾಕಿದ ಬಟ್ಟೆನೆ ಇಟ್ಟು ಪೂಜೆ ಮಾಡ್ತಾ ಇದ್ರು. ಆದ್ರೆ ಅದು ತಪ್ಪು ಅಂತ ನಾವು ಅದನ್ನ ಚೇಂಜ್ ಮಾಡಿದ್ದೀವಿ. ಫಾರ್ ಎಕ್ಸಾಂಪಲ್ ಇನ್ನೊಂದಷ್ಟು ಜನ ಹೇಳ್ತಾ ಇದ್ರಿ, ಮನೆಯಲ್ಲಿ ಸಿಹಿ ಊಟ ಮಾಡ್ಬೇಕಾ ನಾನ್ ವೆಜ್ ಮಾಡ್ಬೇಕಾ ಅಂತ. ನಮ್ಮ ಮನೆಯಲ್ಲಿ ತಾಯಿ ಮನೆಯಲ್ಲಿ ಸಿಹಿ ಊಟ ಮಾಡ್ತಾರೆ, ಗಂಡನ ಮನೆಯಲ್ಲಿ ನಾನ್ ವೆಜ್ ಊಟವನ್ನ ಮಾಡಿ ಎಡೆಗಿಡ್ತೀವಿ ನಾವು. ಸೊ ಅವರವರ ಮನೆಯಲ್ಲಿ ಯಾವ ರೀತಿಯಾದಂತಹ ಆಚರಣೆ ನಡ್ಸ್ಕೊಂಡ್ ಬಂದಿರ್ತಾರಲ್ಲ ಅದೇ ಕರೆಕ್ಟ್ ಮೆಥಡ್. ಇನ್ನೊಂದು ಪ್ರಮುಖ ವಿಚಾರ, ಯಾರಾದ್ರೂ ಶನಿವಾರ ಸೋಮವಾರ ಎಡೆ ಇಡೋ ಪದ್ಧತಿಯನ್ನೇನಾದ್ರೂ ನಡ್ಸ್ಕೊಂಡ್ ಬರ್ತಾ ಇದ್ರೆ ದಯವಿಟ್ಟು ಕೂಡ ಅದನ್ನ ನಿಲ್ಲಿಸಿ, ಯಾಕಂದ್ರೆ ಅದು ತಪ್ಪು ಆಚರಣೆಗಳು. ಸೊ ಯಾವುದೇ ಕಾರಣಕ್ಕೂ ಶನಿವಾರ ಸೋಮವಾರ ಎಡೆಯನ್ನ ಇಡಬಾರ್ದು. ನಿಮ್ಮೆಲ್ಲರ ಡೌಟ್ಸ್ಗಳಿಗೆ ಈ ರೀಲ್ ಮುಖಾಂತರ ನಾನು ಉತ್ತರವನ್ನ ಕೊಡ್ತಾ ಇದ್ದೀನಿ. ಮಾಹಿತಿ ಇಷ್ಟ ಆಗಿದ್ರೆ ಇನ್ನೊಂದಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ನನ್ನನ್ನು ಫಾಲೋ ಮಾಡೋದು ಕೂಡ ಮರಿಬೇಡಿ. Thank you.